ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ಒಂದು ಮೂಲವ್ಯಾಧಿಗೆ ಔಷಧಿ ಕೊಡ್ತೀವಿ ನಾವು ಅಂತ ವಿಡಿಯೋ ಹಾಕಿದ್ದೀನಿ. ತುಂಬ ಜನ ಅಡ್ರೆಸ್ ಕಳಿಸಿ ಮತ್ತು ಫೋನ್ ನಂಬರ್ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ನಾನು ಈ ವಿಡಿಯೋದಲ್ಲಿ ಎಲ್ಲ ಕಳಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ಸುಮಾರು 200-300 ಜನಕ್ಕೆ ಕೊಟ್ಟಿದ್ದೀವಿ, ಯಾರೂ ವಾಪಸ್ ಬಂದಿಲ್ಲ ನಮಗೆ ವಾಸಿ ಆಗಿಲ್ಲ ಅಂತ ಹೇಳಿ. ನಾಟಿ ಔಷಧಿಯಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಇದರಿಂದ. ಇದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಗಿ ನಾವು ಇಲ್ಲಿ ಬಿಳಿ ಈರುಳ್ಳಿ, ನಾಟಿ ಬಿಳಿ ಈರುಳ್ಳಿನ ಬಳಸ್ತೀವಿ. ಇದಕ್ಕೆ ಬೇರೆ ಏನೇನೋ ಬಳಸ್ತೀವಿ, ಅದೆಲ್ಲ ಹೇಳಲ್ಲ. ಅಲ್ಲಿಗೆ ನಮ್ಮ ಊರಿಗೆ ನಮ್ಮಪ್ಪ ಕೊಡುವಂಥದ್ದು. ನಾನು ಬೆಂಗಳೂರಲ್ಲಿ ಇರ್ತೀನಿ, ನಾನು ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ನೀವು ಯಾರಾದರೂ ನನಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿದರೆ ಎಲ್ಲ ಅವ್ರಿಗೆ ಹೇಳ್ತೀನಿ. ಅವ್ರದ್ದು ಫೋನ್ ನಂಬರ್ ಇದೆ, ಆದರೆ ಅವ್ರಿಗೆ ಕನ್ನಡ ಬರೋದಿಲ್ಲ, ತೆಲುಗು ಮಾತ್ರ ಬರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಅಡ್ರೆಸ್ ಎಲ್ಲ ಕರೆಕ್ಟಾಗಿ ಹಾಕ್ತೀನಿ, ಫೋನ್ ನಂಬರ್ ಕೂಡ ಹಾಕ್ತೀನಿ, ನಮ್ಮ ಹಸ್ಬೆಂಡ್ದು ಹಾಕ್ತೀನಿ. ನಿಮ್ಗೆ ಯಾರಾದರೂ ಬೇಕು ವಿವರಣೆ ಅಂತ ಇದರಲ್ಲಿ ನೀವು ತಿಳ್ಕೊಬೋದು. ನಾವು ಅಪ್ಪದು ಕೂಡ ಕೊಡ್ತೀನಿ ನೋಡಿ. ತುಂಬ ವರ್ಷದಿಂದ ಇದ್ದರೂ ಕೂಡ ಮೂಲವ್ಯಾಧಿ ಅನ್ನೋದು ಬೇಗ ವಾಸಿಯಾಗುತ್ತೆ ಒಂದು ಸರಿ ಈ ಔಷಧಿಯನ್ನು ತಗೊಂಡ್ರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೇಳ್ತೀನಿ.